KALYAN LOK NEWS.
ಯಾತಕ್ಕಾಗಿ ಹೋರಾಟ ಜಾರಿಯಾಗಲಿ, ಜಾರಿಯಾಗಲಿ, ಬೇಕೇ ಬೇಕು, ಬೇಕೇ ಬೇಕು.
ಇಲಾಖೆಯಲ್ಲಿ ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕೆಲಸ ಮಾಡಿರೋ ಪ್ರಯುಕ್ತ ಬಹುತೇಕ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ನನಗೂ ಕೂಡ ಶಿಕ್ಷಕರು ನೌಕರರಂದ್ರೆ ಅದು ಎಷ್ಟೇ ಎಷ್ಟು ಕಾಳಜಿ ಇರ್ತದಂತಕ್ಕಂಥದ್ದು. ಮಾತಾಡೋದನ್ನ ಇಡೀ ಮುಖ್ಯಮಂತ್ರಿಗಳದು ನಾನು ಕಣ್ಣು ತೆರೆಸಬಹುದು ಅಂತಕ್ಕಂಥ ಒಂದು ನಾಲ್ಕಾರು ಬುಲೆಟ್ ಪಾಯಿಂಟ್ಗಳು ಬೇಕಾದ್ರೆ ನೀವು ನನಗೆ ಕೊಡ್ಬೋದು.
ಮನವಿ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಹಿಂದೆ ಇಮೇಲ್ ಮೂಲಕ ಸಲ್ಲಿಸಲಾಗುತ್ತದೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬಸವಕಲ್ಯಾಣ ತಾಲ್ಲೂಕು ಘಟಕ ಮತ್ತು ಹುಲಸೂರ ತಾಲ್ಲೂಕು ಘಟಕದಿಂದ ಗುರುವಾರದಂದು ಶಾಸಕರಾದ ಶರಣು ಸಲಗರ ಅವರಿಗೆ ಹಾಗೂ ತಹಶೀಲ್ದಾರ ಅವರಿಗೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಮನವಿಪತ್ರ ಸಲ್ಲಿಸಲಾಯಿತು. ಸಂಘದ ಬಸವಕಲ್ಯಾಣ ತಾಲ್ಲೂಕಿನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಮೇತರೆ ಇವರ ನೇತೃತ್ವದಲ್ಲಿ ಮನವಿಪತ್ರ ಸಲ್ಲಿಸಲಾಗಿದ್ದು, ಹುಲಸೂರ ತಾಲ್ಲೂಕಿನ ಅಧ್ಯಕ್ಷರಾದ ಭೀಮಾಶಂಕರ ಅದೆಪ್ಪ ಇವರು ಸಹ ಉಪಸ್ಥಿತರಿದ್ದರು. ಹೊಸ ಪಿಂಚಣಿ ಯೋಜನೆ ರದ್ದುಪಡಿಸಬೇಕು, ಹಳೆಯದನ್ನು ಜಾರಿಗೊಳಿಸಬೇಕು, ಏಳನೇ ವೇತನ ಆಯೋಗದ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು, ಸರ್ಕಾರಿ ನೌಕರರ ಕುಟುಂಬಸ್ಥರಿಗಾಗಿ ಉಚಿತ ಆರೋಗ್ಯ ಯೋಜನೆ ರೂಪಿಸಬೇಕು ಎಂದು ಈ ಸಂದರ್ಭದಲ್ಲಿ ಆಗ್ರಹಿಸಲಾಯಿತು. ಈ ಬಗ್ಗೆ ವಿಧಾನಸಭೆಯ ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕು ಎಂದು ಶಾಸಕರಾದ ಶರಣು ಸಲಗರ ಅವರಿಗೆ ಕೇಳಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬಸವಕಲ್ಯಾಣ ಹಾಗೂ ಹುಲಸೂರ ಈ ಎರಡು ತಾಲ್ಲೂಕುಗಳ ನೌಕರರ ಸಂಘದ ಎಲ್ಲಾ ಪದಾಧಿಕಾರಿಗಳು, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ನಿವೃತ್ತ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ವಿವಿಧ ಇಲಾಖೆಗಳ ನೌಕರರು ಪಾಲ್ಗೊಂಡಿದ್ದರು. ಶಾಸಕ ಶರಣು ಸಲಗರ ಅವರು ಮನವಿಪತ್ರ ಸ್ವೀಕರಿಸಿದ ನಂತರದಲ್ಲಿ ಈ ರೀತಿ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಾಳೆ ನಡೆಯಲಿರುವ ವಿಧಾನಸಭಾ ಅಧಿವೇಶನದಲ್ಲಿ ನಿಮ್ಮೆಲ್ಲರ ಪರವಾಗಿ ನಮಗೆ ಹೋರಾಟ ಮಾಡ್ರಿ, ಏಳನೇ ವೇತನ ಆಯೋಗ ಜಾರಿ ಆಗಬೇಕು, ಅದು ಆದಾಗ ಮಾತ್ರ ನಾವು ಮತ್ತು ನಮ್ಮ ಕುಟುಂಬ ಏನಾದರೂ ಒಂದು ಸ್ವಲ್ಪ ನೆಮ್ಮದಿ ಜೀವನ ನಡೆಸಬಹುದು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಇವತ್ತು ಈ ನೆಲದ ಶಾಸಕನಾದ ನನಗೆ ತಾವೆಲ್ಲರೂ ಮನವಿ ಸಲ್ಲಿಸಿದ್ದೀರಿ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಸ್ನೇಹಿತರೆ, ನಾನು ಕೂಡ ಒಬ್ಬ ಸರ್ಕಾರಿ ನೌಕರನಾಗಿ ಕೆಲಸ ಮಾಡಿದ ಅನುಭವ ಇರುವ ಪ್ರಯುಕ್ತ ವಿಶೇಷವಾಗಿ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಇಲಾಖೆ ಶಿಕ್ಷಣ ಇಲಾಖೆಯಲ್ಲಿ ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕೆಲಸ ಮಾಡಿರುವ ಪ್ರಯುಕ್ತ ಬಹುತೇಕ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ನನಗೂ ಕೂಡ ಶಿಕ್ಷಕರು ನೌಕರರಂದ್ರೆ ಅದು ಎಷ್ಟೇ ಎಷ್ಟು ಕಾಳಜಿ ಇರ್ತದಂತಕ್ಕಂಥದ್ದು ತಮಗೂ ಗೊತ್ತಿರ್ತಕ್ಕಂಥ ವಿಚಾರ. ವಿಧಾನಸಭಾ ಅಧಿವೇಶನದಲ್ಲಿ ಬಹುತೇಕ ನಾನು ನಿಮ್ಮೆಲ್ಲರ ಪರವಾಗಿ ಮಾತನಾಡಲಿಕ್ಕೆ ಅವಕಾಶವನ್ನ ತಗೊಳ್ಳಕ್ಕೆ ನಾನು ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡ್ತೇನೆ. ತಾವು ನೋಡಿರ್ಬೋದು, ನಾನು ಶಾಸಕನಾಗಿ ಇನ್ನೂ ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷ ಪ್ರಾರಂಭ ಇದೆ. ತಾವು ನನಗೇನು ಮನವಿ ಸಲ್ಲಿಸಿದ್ದೀರಿ, ನಾನು ತಿಳ್ಕೊಂಡಿದ್ದೇನೆ ಬಹುತೇಕ ತಾವೆಲ್ಲ ಇಡೀ ರಾಜ್ಯದ ಎಲ್ಲ ಕಡೆ ಹಿರಿಯ ಶಾಸಕರು, ಸಚಿವರು ಎಲ್ಲರಿಗೂ ಕೂಡ ಈ ಮನವಿ ಮುಟ್ಟಿದೆ ಅಂತಕ್ಕಂಥದ್ದು ನನ್ನ ಭಾವನೆ ಆಗಿದೆ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆಂದ್ರೆ, ವಿಧಾನಸಭೆಯಲ್ಲಿ ಮಾತನಾಡ್ತಕ್ಕಂಥ ಅವಕಾಶ ಹೆಚ್ಚಿಗೆ ಸಿಗ್ತಕ್ಕಂಥದ್ದು ಅಲ್ಲಿ ಹಿರಿಯ ಸಚಿವರಿಗೆ, ಹಿರಿಯ ಶಾಸಕರಿಗೆ. ನಾವು ಎಷ್ಟೇ ಕಷ್ಟಪಟ್ಟು ಮಾತಾಡ್ಬೇಕಂದ್ರೆ ನಮ್ಗೆ ಎರಡು ನಿಮಿಷ ಮಾತಾಡೋಕ್ಕೂ ಅಲ್ಲಿ ಅವಕಾಶ ಬಹಳಷ್ಟು ಸಲ ಸಿಗಲ್ಲ. ನಾವು ಬಹಳ ಫೋರ್ಸ್ ಮಾಡಿ ಅವು ಸಮಸ್ಯೆಗಳು ಕೇಳಿದ್ರೆ ಬಹುತೇಕ ಕಣ್ಣ ನೀರೆಲ್ಲ ರಕ್ತ ಬರ್ತಕ್ಕಂಥ ಸಮಸ್ಯೆಗಳು ನಾವು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡ್ಬೇಕಂತಕ್ಕಂಥ ಎಷ್ಟೋ ಆಸೆಯನ್ನು ಇಟ್ಕೊಂಡು ನಾವು ವಿಧಾನಸಭೆಗೆ ಹೋದ್ರೂ ಕೂಡ ಸಾಕಷ್ಟು ಸಲ ನಾವು ಅವಕಾಶ ವಂಚಿತರಾಗ್ತೀವಿ. ಹಾಗಾಗಿ ಇದು ಬರೀ ಯಾರೋ ಒಬ್ಬ ನೌಕರರ ಸಮಸ್ಯೆ ಅಲ್ಲ, ಇದು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ನೌಕರರ ಸಮಸ್ಯೆ. ಹಾಗಾಗಿ ಇದು ಬಹುದೊಡ್ಡ ಸಮಸ್ಯೆ ಇದು. ನಾನು ಒಬ್ಬ ಶಿಕ್ಷಕನಾಗಿ ಕೆಲಸ ಮಾಡುವುದರಿಂದ, ಒಬ್ಬ ಸರ್ಕಾರಿ ನೌಕರನಾಗಿ ಸೇವೆ ಸಲ್ಲಿಸಿರುವ ಪ್ರಯುಕ್ತ ನಾನು ಏನಾದ್ರೂ ಮಾಡಿ ನಮ್ಮ ವಿಧಾನಸಭೆ ಅಧ್ಯಕ್ಷರ ಅನುಮತಿಯನ್ನು ತಗೊಂಡು ಈ ವಿಷಯವನ್ನು ನಾನು ವಿಧಾನಸಭೆಯಲ್ಲಿ ಮಾತಾಡ್ತೀನಿ. ಆ ಮಾತಾಡೋ ತಾವೆಲ್ಲರೂ ಕೇಳ್ತೀರಿ ಅಂತಕ್ಕಂಥದ್ದು ಈಗಾಗಲೇ ನಾನು ಭರವಸೆಯನ್ನು ಕೊಡ್ತೇನೆ. ಇದರ ಜೊತೆಗೆ ತಾವೇನು ಈ ಪೆನ್ಷನ್ ಸ್ಕೀಮ್ ಎರಡ್ ಸಾವಿರದ ಆರರಿಂದ ಬಹುತೇಕ ನಾನು ನೌಕರದೊಳಗಿದ್ದಾಗ ನನಗೂ ಪೆನ್ಷನ್ ಸಿಗ್ತೈತೆ. ಯಾಕಂದ್ರೆ ನಂದು ಅಪಾಯಿಂಟ್ಮೆಂಟ್ ಎರಡ್ ಸಾವಿರದ ಎರಡು ಇತ್ತು. ಎರಡ್ ಸಾವಿರದ ಆರರ ಮೇಲೆ ಯಾರು ನೌಕರಿ ಬಂದ್ರು ಅವ್ರಿಗೆ ಪೆನ್ಷನ್ ಇಲ್ಲ ಅಂತಕ್ಕಂಥದ್ದು ಬಹುತೇಕ ಅದು ಅವೈಜ್ಞಾನಿಕವಾದಂಥದ್ದು. ಹಾಗಾಗಿ ಮೊದಲು ಯಾವ ರೀತಿ ಹಳೆ ಪೆನ್ಷನ್ ಸ್ಕೀಮ್ ಇತ್ತು, ಓಲ್ಡ್ ಪೆನ್ಷನ್ ಸ್ಕೀಮ್, ಅದೇ ರೀತಿ ಲಾಗು ಮಾಡಬೇಕು. ಈ ಹೊಸ ಪೆನ್ಷನ್ ಸ್ಕೀಮ್ ಅನ್ನ ಕೈ ಬಿಡಬೇಕು ಅನ್ನೋದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನಾನು ಅತ್ಯಂತ ಸವಿಸ್ತಾರವಾಗಿ ಈ ವಿಧಾನಸಭೆಯಲ್ಲಿ ಮಾತಾಡ್ತೇನೆ. ಬೇಕಾದ್ರೆ ಇನ್ನೂ ಅದಕ್ಕೆ ಮೂರ್ನಾಲ್ಕು ದಿವಸ ಸಮಯ ಇದೆ. ನಾನು ಏನು ಮಾತಾಡಬೇಕು, ಯಾಕಂದ್ರೆ ನನಗೇನು ಸಾಕಷ್ಟು ಅನುಭವ ಇರೋ ಏನನ್ನಲ್ಲ, ಇನ್ನೂ ಯಾರೇ ಪತಂಗೆ ಸರ್ ಆಗಿರ್ಬೋದು, ಯೋಗರಾಜ್ ಇರ್ಬೋದು, ನಮ್ಮ ಅಧ್ಯಕ್ಷರು ಯಾರೇ ಯಾವ ರೀತಿ ನಾನು ಮಾತಾಡ್ಬೇಕು, ಏನ್ ಮಾತಾಡಿದ್ರೆ ಒಳ್ಳೇದು, ಏನ್ ಮಾತಾಡಿದ್ರೆ ನಾ ಇಡೀ ಮುಖ್ಯಮಂತ್ರಿಗಳದು ನಾನು ಕಣ್ಣು ತೆರೆಸ್ಬೋದು ಅಂತಕ್ಕಂಥ ಒಂದು ನಾಲ್ಕಾರು ಬುಲೆಟ್ ಪಾಯಿಂಟ್ಗಳು ಬೇಕಾದ್ರೆ ನೀವು ನನಗೆ ಕೊಡ್ಬೋದು. ನನಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿರ್ತದ.
ಹಾಗಾಗಿ ಅಥವಾ ನನಗೆ ಭೇಟಿಯಾಗೇ ಕೊಡ್ಬೇಕಂತ ಏನಿಲ್ಲ, ನೀವು ನನಗೆ ಫೋನ್ ಮಾಡಿ ಈ ರೀತಿ ಮಾತಾಡಪ್ಪ ಅಂತೇಳಿ ನನಗೆ ತಾವು ಗೈಡ್ ಮಾಡ್ಬೋದು. ಹಾಗಾಗಿ ಎಲ್ಲ ನೌಕರ ಸ್ನೇಹಿತರೆ, ತಾವು ನನ್ನ ಕಚೇರಿಗೆ ಬಂದು ನನಗೆ ಈ ಮನವಿಯನ್ನ ತಾವು ಕೊಟ್ಟಿದ್ದೀರಿ. ನಾನು ಹೇಳಿದ್ದು ನಮ್ಮ ಮಲ್ಲಿಕಾರ್ಜುನ್ ಸರ್ ಅವ್ರಿಗೆ, ಇಷ್ಟು ಜನ ನೀವೆಲ್ಲ ಯಾಕೆ ಬರ್ತೀರಿ, ನಾನೇ ಎಲ್ಲ ಬಂದು ತಗೋತೀನಿ ಅಂದ್ರೆ ಅವರೇ ಅವರೇ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಬರ್ರಿ, ನನಗೆ ಒಳ್ಳೇದೇ, ನನ್ನ ಕಚೇರಿಗೆ ಬಂದ್ರೆ ಒಳ್ಳೇದೇ ಅಂತ ಹೇಳಿ ನಾನು ಅವರಿಗೆ ಹೇಳಿದ್ದೆ. ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಕಚೇರಿ ತನಕ ಬಂದು ಈ ಸಮಸ್ಯೆ ನೀವು ಬಂದರೆ ಮಾತಾಡ್ಬೇಕಂತ ಏನಿಲ್ಲ, ನಮಗೂ ಕೂಡ ಜವಾಬ್ದಾರಿ ಇದೆ ರಾಜ್ಯ ಸರ್ಕಾರಿ ನೌಕರರ ಅವರ ಹಿತ ಕ್ಷೇಮ ಕಾಪಾಡ್ತಕ್ಕಂಥದ್ದು. ಹಾಗಾಗಿ ನಮ್ದು ಕರ್ತವ್ಯ ಆಗಿರೋ ಪ್ರಯುಕ್ತ ನಾನು ನಿಮ್ಮೆಲ್ಲರ ಸಲುವಾಗಿ ಇದಷ್ಟೇ ಅಲ್ಲ, ಇಡೀ ಬೀದರ್ ಜಿಲ್ಲೆ ರಾಜ್ಯ ನೌಕರ ಸಂಘದ ಅಧ್ಯಕ್ಷ ಷಡಕ್ಷರಿ ಸರ್ ಅವ್ರದ್ದು ನಮ್ಗೆ ಭೇಟಿ ಆಯಿತು. ಅವ್ರ ಜೊತೆನೂ ನಾವು ಕೂಡ ಚರ್ಚೆ ಮಾಡಿದೆವು. ಮತ್ತು ಇನ್ನೊಬ್ಬ ನಮ್ಮ ಸ್ನೇಹಿತ ಅವ್ರು ಇದ್ರೊಳಗೆ ಆಕ್ಟಿವ್ ಹರ ತಿಳ್ಕೊತೀನಿ ನಾನು, ಸಂಘ ಸಂಘ ಇದ್ರೊಳಗೆ ಹರ ಅಂದ್ರೆ ಅವ್ರ ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷರವರು, ಅವ್ರು ನಮ್ಮ ಆಳಂದ್ ತಾಲೂಕಿನವರೇ. ಅವರು ಅವರು ಕೂಡ ಈ ವಿಷಯ ಹಿಂಗೇನೋ ನಾವು ಚಿಕ್ಕಮಗಳೂರಿನಾಗ ಇದು ಹೊಂಟ್ ಹೊಂಟಿದ್ದೇವೆ ಅಂತ ಏನೋ ಒಂದ್ಸಲ ಹೇಳಿದ್ರು ನಮ್ಗೆ ಸಿಕ್ಕಾಗ. ಅವರು ಒಕ್ಕಲಿಗ ಅಭಿವೃದ್ಧಿ ನಿಗಮದ ಎಂ ಡಿ ಏನ್ ಹರರು, M D ಅಲ್ಲ, ಎಂ ಡಿ ಇರಬೇಕು, ಅವರು ಕೂಡ ಹೇಳಿದ್ರು.
M D M D ಹಾಂ ಹಾಂ.
ಹಾಗಾಗಿ ಇನ್ನೇನು ಕೆಲವೇ ದಿವಸಗಳಲ್ಲಿ ಪ್ರಾರಂಭ ಆಗ್ತಕ್ಕಂಥ ಅಧಿವೇಶನದಲ್ಲಿ ನಿಮ್ಮೆಲ್ಲರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ನಿಮ್ಮೆಲ್ಲರಿಗೂ ಧನ್ಯವಾದ.
Kalyan Lok News.